ನಮಸ್ಕಾರ ಎಲ್ರಿಗೂ, welcome back to my YouTube channel. So ನಿನ್ನೆ ತಿಳಿಸಿರೋ ಥರ ಗೃಹಲಕ್ಷ್ಮಿ ಅಮೌಂಟ್ ನಿಮಗೆ ಒಂದು ತಿಂಗಳಿನ ಕಂತನ್ನು ಮಾತ್ರ ನೀಡಲಾಗಿದೆ. ಅದು ಮೇವರೆಗೂ ಕೂಡ ಗೃಹಲಕ್ಷ್ಮಿ ಹಣವನ್ನು ಖಾತೆಗೆ ಜಮೆ ಮಾಡಲಾಗಿತ್ತು. ಸೊ ಜೂನ್, ಜುಲೈ, ಆಗಸ್ಟ್ ಈ 3 ತಿಂಗಳಲ್ಲಿ ಜೂನ್ ತಿಂಗಳಿನ ಅಮೌಂಟ್ ಮಾತ್ರ ಖಾತೆಗೆ ನೀಡಲಾಗಿತ್ತು. ಸೊ ಅದೇ ಥರ ಈ ಸಲ ಏನಂದರೆ ಅಕ್ಕಿ ಜೊತೆಗೆ ನಿಮಗೆ ಜೋಳವನ್ನು ಕೂಡ ನೀಡ್ತಾ ಇದ್ದಾರೆ. ಸೊ ರೇಷನ್ ಇಷ್ಟು ದಿನ ಅಕ್ಕಿಯನ್ನು ಮಾತ್ರ ನೀಡ್ತಾಯಿದ್ರು. ಸೊ ಇವಾಗ ಅಕ್ಕಿ ಜೊತೆಗೆ ಜೋಳವನ್ನು ಕೂಡ ನೀಡಲಾಗ್ತಿದೆ. ಸೊ ಅದೇ ಥರ ನಿನ್ನೆ ನಿಮಗೆ IBPS PO ಅಂದರೆ ಅಸಿಸ್ಟೆಂಟ್ ಮ್ಯಾನೇಜರ್ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಗಳಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಅನ್ನೋ ವಿಡಿಯೋ ಮಾಹಿತಿಯನ್ನು ನಿನ್ನೆ ನಿಮಗೆ ವಿಡಿಯೋದಲ್ಲಿ ನೀಡಲಾಗಿತ್ತು. ಸೊ ಅದೇ ಪ್ರಕಾರ 20ನೇ ತಾರೀಕಿನ ಕೊನೆಯ ದಿನಾಂಕ ಅಂತ ಅದರಲ್ಲಿ ತಿಳಿಸಲಾಗಿತ್ತು. ಸೊ ಅದ್ರ 20ನೇ ತಾರೀಕಿಗೆ ಕೊನೆಯ ದಿನಾಂಕ ಆಗಿತ್ತು ಫಾರ್ಮ್ ಫಿಲಪ್ ಮಾಡೋದಕ್ಕೆ. ಆದರೆ ಇವಾಗ ಲಾಸ್ಟ್ ಡೇಟನ್ನು ಎಕ್ಸ್ಟೆಂಡ್ ಮಾಡಲಾಗಿದೆ. ಸೊ IBPS PO ಅಂದರೆ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಗಳಲ್ಲಿ ಅದು ಕೆನರಾ ಬ್ಯಾಂಕ್ ಆಗಿರ್ಬೋದು, ಆಮೇಲೆ ಬೇರೆ ಎಲ್ಲ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಗಳಲ್ಲೂ ಕೂಡ ನಿಮಗೆ ಇದನ್ನು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಸೊ ನೀವು www.ibps.in ಅನ್ನೋ ವೆಬ್ಸೈಟ್ಗೆ ಹೋಗಿ ಚೆಕ್ ಮಾಡಿ. ಸೊ 21ನೇ ತಾರೀಕು, ಆಗಸ್ಟ್ 21ನೇ ತಾರೀಕು ಕೊನೆಯ ದಿನಾಂಕ ಆಗಿತ್ತು ಅಪ್ಲೈ ಮಾಡೋದಕ್ಕೆ. ಆದರೆ ಇವಾಗ 28ನೇ ತಾರೀಕು ಅಂದರೆ ಇದೇ ತಿಂಗಳ ಆಗಸ್ಟ್ ತಿಂಗಳ 28ನೇ ತಾರೀಕಿನವರೆಗೂ ಕೂಡ ನೀವು ಆನ್ಲೈನಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಸೊ ಕೊನೆಯ ದಿನಾಂಕನ ವಿಸ್ತರಿಸಲಾಗಿದೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ. ಸೊ 28ನೇ ತಾರೀಕು ಕೊನೆಯ ದಿನಾಂಕ ಆಗಿರೋದ್ರಿಂದ ಸೊ ಅಷ್ಟರೊಳಗಡೆ ನೀವು ಆನ್ಲೈನ್ಗೆ ಅಪ್ಲೈ ಮಾಡ್ಬೋದು. ಆಫೀಸರ್ ಹುದ್ದೆಗೆ ನಿಮಗೆ ಇಷ್ಟೇ ಪರ್ಸೆಂಟೇಜ್ ಆಗಬೇಕು ಅನ್ನೋ ಯಾವುದೇ ಕ್ರೈಟೀರಿಯಾ ಇಲ್ಲ. ಸೊ ನಿಮ್ಗೆ ಗ್ರ್ಯಾಜುಯೇಷನ್ ಆದರೆ ನೀವು ಅಪ್ಲೈನ ಮಾಡಬಹುದು. ಸೊ ಎಷ್ಟೋ ಜನ ಚಾನಲ್ನ ವೀಡಿಯೋನ ನೋಡ್ತಾರೆ, ಬಟ್ ಸಬ್ಸ್ಕ್ರೈಬ್ ಮಾಡೋದಿಲ್ಲ. ಸೊ ನೀವೇನಾದರೂ ಚಾನಲ್ಗೆ ಹೊಸಬರಾಗಿದ್ದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಆವಾಗ ಮಾತ್ರ ನಿಮಗೆ ಈ ಚಾನಲ್ನಲ್ಲಿ ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಷನ್ಸ್. ತಪ್ಪದೇ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಮ್ಯಾಕ್ಸಿಮಮ್ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ನಿಮಗೆ ಇದರಲ್ಲಿ ಸರ್ಕಾರಿ ಯೋಜನೆಗಳ ಮಾಹಿತಿ ಆಗಿರ್ಬೋದು, ಬ್ಯಾಂಕ್ ಆಗಿರ್ಬೋದು, ಬೇರೆ ಸರ್ಕಾರಿ ಉದ್ಯೋಗಗಳ ಮಾಹಿತಿ ಕೂಡ ಈ ಚಾನಲಲ್ಲಿ ನಿಮಗೆ ಲಭ್ಯವಾಗುತ್ತೆ. ಸೊ ಅದಕ್ಕಾಗಿಯೇ ತಪ್ಪದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ನಿಮ್ಮ ವಾಟ್ಸಪ್, ಇನ್ಸ್ಟಾ, ಫೇಸ್ಬುಕ್ ಎಲ್ಲ ಗ್ರೂಪ್ಗಳಲ್ಲೂ ಈ ವಿಡಿಯೋನ ಶೇರ್ ಮಾಡಿ. ಸೊ ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಸೊ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಈ ಆದರೆ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching.